ಇವತ್ತೊಂದು ಮೊಟ್ಟೆ ರೆಸಿಪಿ ಮಾಡುವ. ಮೊಟ್ಟೆ ರೆಸಿಪಿ ಮಾಡಲಿಕ್ಕೆ ನಿಮಗೆ ಮೆಣಸು ಬೇಕು, ಕಾಯಿ ಮೆಣಸು. ಕಾಯಿ ಮೆಣಸು ತುಂಬ ಆಗಿದೆ. ಇದನ್ನು ನಾಲ್ಕು ತೆಗಿತೇನೆ ನಾನು, ಯಾಕೆಂದರೆ ತುಂಬ ಖಾರ ಉಂಟು. ಇದು ಗಿಡ್ಡ ಮೆಣಸು ನೋಡಿ, ಇಷ್ಟೇ ಉದ್ದ ಆಗುದು, ಅದು ಖಾರ ಉಂಟು, ಅದಕ್ಕೆ ಸ್ವಲ್ಪ ಸಾಕಾಗ್ತದೆ. ಖಾರ ಇಲ್ಲದೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಎಷ್ಟು ತೆಗೆದಿದ್ದೇನೆ. ಇದೆಲ್ಲ ಐದು ಮೊಟ್ಟೆ ಉಂಟು. ಈ ಐದು ಮೊಟ್ಟೆಯನ್ನು ಬೇಯಿಸಿ ಸಿಪ್ಪೆ ತೆಗೆದು ತುಂಡು ಮಾಡಿ ತಂದದ್ದು ನೋಡಿ, ಈ ರೀತಿ ಉಂಟು. ಒಂದು ಮೊಟ್ಟೆ kurma ಮಾಡುವ. ಮೊಟ್ಟೆ kurma ಮಾಡಲಿಕ್ಕೆ ನೋಡಿ ಒಂದು ಎರಡು ಈರುಳ್ಳಿ ಉಂಟು, ಒಂದು ಐದು ಎಸಲು ಬೆಳ್ಳುಳ್ಳಿ, ಇಷ್ಟು ಶುಂಠಿ ತಗೊಂಡದ್ದು ನೋಡಿ, ಇಷ್ಟು ದೊಡ್ಡ ಶುಂಠಿ ತುಂಡು, ಮತ್ತು ಹತ್ತು ಗೋಡಂಬಿ ಉಂಟು ಇದರಲ್ಲಿ. ಇದನ್ನು ತೊಳೆದು ತಂದದ್ದು ನಾನು, ಹಾಗೆ ಹಸಿ ಹಸಿ ಉಂಟು ನೋಡಿ. ಮತ್ತು ಒಂದು ಟೊಮೆಟೊ ನೋಡಿ, ಇದನ್ನು ಸಹ ತುಂಡು ಮಾಡಿ ತಂದದ್ದು. ಈಗ ತಂದ ಹಸಿ ಮೆಣಸು ನಾಲ್ಕು, ಅದು ಖಾರ ಉಂಟು, ಅದಕ್ಕೆ ನಾಲ್ಕೇ ತಗೊಂಡದ್ದು. ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಜಾಸ್ತಿ ಬೇಡ. ಎರಡು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ. kurma ಮಾಡಲಿಕ್ಕೆ ಸ್ವಲ್ಪ ಲವಂಗ ಚಕ್ಕೆ ಎಲ್ಲ ಹಾಕ್ಲಿಕ್ಕೆ ಉಂಟು. ಚಕ್ಕೆ ಒಂದು ಪೀಸ್, ಮತ್ತು ಮುಗ್ಗು ನೋಡಿ ಒಂದು, ನಾಲ್ಕು ಲವಂಗ, ಎರಡು ಏಲಕ್ಕಿ ಚಿಕ್ಕ ಚಿಕ್ಕದು, ಇದನ್ನು ಹಾಕುವ. ಅರ್ಧ ಚಮಚ ಅರಶಿನ ಹುಡಿ, ಹತ್ತು ಎಸಲು ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ದಂಟನೆಲ್ಲ ಹಾಕ್ಬೋದು. ಸ್ವಲ್ಪ ತೆಂಗಿನ ತುರಿ, ಇದನ್ನೆಲ್ಲ ಒಟ್ಟಿಗೆ ಹಾಕಿ ಸ್ವಲ್ಪ ನೀರಾಕಿ ಗ್ರೈಂಡ್ ಮಾಡಿ ತರುವ. ಒಂದು ಎರಡು ಚಮಚ ಅಷ್ಟು ತೆಂಗಿನೆಣ್ಣೆ ಹಾಕುವ. ಮತ್ತು ನಿಮಗೆ ಬೇರೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಮೀಡಿಯಮ್ ಸೈಜಿದ್ದು ಎರಡು ಈರುಳ್ಳಿ. ಈಗ ಈರುಳ್ಳಿಯನ್ನು ಚಂದ ಮಾಡಿ ಒದ್ದುಕೊಳ್ಳುವ ಈ ರೀತಿ. ಈರುಳ್ಳಿ ಸ್ವಲ್ಪ ಕೆಂಪಾದರೆ ಸಾಕು. ಈಗ ಇದಕ್ಕೆ ಗ್ರೈಂಡ್ ಮಾಡಿದ ಮಸಾಲೆ ಹಾಕುವ. ಮತ್ತು ಈ ಮಸಾಲನ್ನು ಯಾವುದು ಕೂಡ ನಾನು ಹುರಿದುಕೊಳ್ಳಿಲ್ಲ, ಹುರಿದುಕೊಳ್ಳದೆ ಗ್ರೈಂಡ್ ಮಾಡಿದ್ದು. ಈಗ ಎಣ್ಣೆಗೆ ಹಾಕಿ ಚಂದ ಮಾಡಿ ಫ್ರೈ ಮಾಡಿದರೆ ಆಯಿತು. ನಾವು ಸ್ವಲ್ಪ ನೀರನ್ನು ಕೂಡ ಹಾಕುವ. ಈ ಮಸಾಲೆ ಎಲ್ಲ ಎಣ್ಣೆಯಲ್ಲೇ ಬೇಯಲಿ, ಮತ್ತು ಯಾವ ಮಸಾಲನ್ನು ಕೂಡ ಹುರಿದುಕೊಳ್ಳಿಲ್ಲ ಅಲ್ಲ, ಹಾಗೆ ನೀರಿಷ್ಟು ಸಾಕು ನೋಡಿ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಮತ್ತೆ ಇದಕ್ಕೆ ಕೆಂಪು ಮೆಣಸು ಅಂತ ಹಾಕಲಿಲ್ಲ, ಹಸಿ ಮೆಣಸು ಮಾತ್ರ ಸಾಕಾಗ್ತದೆ. ಈಗ ಚಂದ ಮಾಡಿ ಮಸಾಲ ಕುದಿ ಬರಬೇಕು, ಅಂದರೆ ಮಸಾಲ ಎಲ್ಲ ಬೇಯಬೇಕು ಎಣ್ಣೆಯಲ್ಲಿ. ನೋಡಿ ಮಸಾಲ ಚಂದ ಮಾಡಿ ಕುದಿ ಬಂತು ನೋಡಿ, ಒಂದು ಐದು ನಿಮಿಷ ಕುದಿ ಬಂತು. ಅದು ಮಸಾಲ ಬೇಯಬೇಕಲ್ಲ ಹಾಗೆ, ಇಲ್ಲದ್ರೆ ಹಸಿ ಹಸಿ ವಾಸನೆ ಬರ್ತದೆ. ನೋಡಿ ಗ್ರೇವಿ ಈ ರೀತಿ ಇರ್ಬೇಕು ನೋಡಿ, ದಪ್ಪಾಗಿ, ತೆಳು ಮಾಡಬಾರ್ದು ಜಾಸ್ತಿ. ಈಗ ತುಂಡು ಮಾಡಿದ ಮೊಟ್ಟೆ ಹಾಕುವ. ಒಂದು ಜಾಸ್ತಿ ಮೊಟ್ಟೆ ಕೂಡ ಹಾಕ್ಬೋದು, ನಾನೊಂದು ಐದು ಮೊಟ್ಟೆ ಹಾಕಿದ್ದೇನೆ ತುಂಡು ಮಾಡಿ. ಒಂದು ಒಂದು ನಿಮಿಷ ಕುದಿ ಬಂದರೆ ಸಾಕು, ಮುಚ್ಚಿಡುವ. ಈಗ ಒಂದು ನಿಮಿಷ ಕುದಿ ಬಂದಿದೆ ನೋಡಿ, ಮೊಟ್ಟೆ kurma ರೆಡಿ ಆಯಿತು. ಬೇಗ ಆಗ್ತದೆ ನೋಡಿ. ಇದೇ ಐಟಮ್ ಹಾಕಿ ನಿಮಗೆ ವೆಜಿಟೇಬಲ್ ಹಾಕಿ kurma ಮಾಡ್ಬೋದು. ನೋಡಿ ಮೊಟ್ಟೆ kurma ಹೀಗೆ ಬರ್ತದೆ. ವೆಜಿಟೇಬಲ್ ಕೂಡ ಇದೇ ರೀತಿ ಬರ್ತದೆ. ಎಲ್ಲ ಮಿಕ್ಸ್ ಮಾಡಿ ಹಾಕಿ ವೆಜಿಟೇಬಲ್ ನಿಮಗೆ kurma ಮಾಡ್ಬೋದು ವೆಜ್ಜಿನವರಿಗೆ. ಆದರೆ ನಾನು ವಿಡಿಯೋ ಮಾಡಿದ್ದೇನೆ ಅವತ್ತೊಮ್ಮೆ, ಒಂದು ವರ್ಷದ ಮೊದಲು ವೆಜಿಟೇಬಲ್ kurma. ಊಟ ಮಾಡಲಿಕ್ಕೆ ದೋಸೆ, ಚಪಾತಿ ಯಾವುದೋ ಕೂಡ ತಿನ್ನಲಿಕ್ಕೆ ಆಗ್ತದೆ. ನೀವು ಸಹ ಇದೇ ರೀತಿ ಮಾಡಿ ನೋಡಿ.